ಹಾಗೆ ಆ್ಯಕ್ಟ್ ಕೂಡ ಮಾಡಿದ್ದೀನಿ. ಇದರಲ್ಲಿ ತಿಲಕ್ ಶೇಖರ್ ಸರ್ನು ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ. ಸಿನಿಮಾ ಅದ್ಭುತವಾಗಿ ಬಂದಿದೆ. ಸೆನ್ಸರ್ ಮಂಡಳಿ UA certificate ಕೊಟ್ಟಿದೆ ವಿತೌಟ್ ಕಟ್ಸು. 25ನೇ ತಾರೀಕು Apr-25ಕ್ಕೆ ನಮ್ಮ ಚಿತ್ರ ರಿಲೀಸ್ ಇದೆ. ಇದು ಒಬ್ಬ ಯೂಟ್ಯೂಬರ್ ಬೇಸ್ಡ್ ಸಿನಿಮಾ ಇದು. ಯೂಟ್ಯೂಬ್ಗೆ ಎಷ್ಟು ಪವರ್ ಇದೆ ಅಂತ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಈಗ ಡಿಜಿಟಲ್ ಮಾಧ್ಯಮ ಜಾಸ್ತಿ ಬೂಮ್ ಆಗ್ತಿರೋದ್ರಿಂದ ನಾವು ಯೂಟ್ಯೂಬ್ ಮೇಲೇ ಥೀಮ್ ತೊಗೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಈಗ ಪ್ರ್ಯಾಂಕ್ಸ್ ನೀವು ಯೂಶಲಿ ಮೊಬೈಲಲ್ಲೆಲ್ಲ ನೋಡಿರ್ತೀರ ಪ್ರ್ಯಾಂಕ್ ವೀಡಿಯೋಸ್ ಮಾಡೋದನ್ನು, ಅದನ್ನು ಥೀಮ್ ಇಟ್ಕೊಂಡು ಈ ಸಿನಿಮಾ ಮಾಡಿರೋ ಅಂಥದ್ದು. ನಾವು ರೀಸೆಂಟಾಗಿ ಒಂದು ಪ್ರ್ಯಾಂಕ್ ಕೂಡ ಮಾಡಿಸಿದ್ದೀವಿ ಪ್ರಮೋಷನಲ್ ಪರ್ಪಸ್ಗೆ. ಅದು ಆಲ್ರೆಡಿ ಒನ್ ಡೇಗೆ 2 lakhs views ಏನೋ ಆಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ ಅದು. ತರ್ಲೇಕಾರ್ ಅನ್ನೋರು ಭಾಳ ಸಪೋರ್ಟ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರಕ್ಕೆ ಹೀರೋಯಿನ್ ಆಗಿ ವಿರಾನಿಕಾ ಅವರು ಮಾಡಿದ್ದಾರೆ. ಅವರ ಕ್ಯಾರೆಕ್ಟರ್ ಬಗ್ಗೆ ಅವರೇ ಹೇಳ್ತಾರೆ. ಸರ್, ಈ ಚಿತ್ರಕ್ಕೆ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಲೈಲಾಕ್ ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದೆ, ಹೇಮಂತ್ ಅವರು. ಅವರು ನನ್ನ ಪ್ರೀವಿಯಸ್ ಸಿನಿಮಾನು ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಟ್ಟಿದ್ರು. ಸೊ ಅದೇ ಒಂದು ಬಾಂಧವ್ಯದ ಮೇಲೆ ಈಗಿನ ಚಿತ್ರನೂ ಅವರೇ ಡಿಸ್ಟ್ರಿಬ್ಯೂಷನ್ ಮಾಡಿಕೊಡ್ತಾ ಇದ್ದಾರೆ. ಇಲ್ಲ, ತಿಲಕ್ ಅವರು ಆ್ಯಕ್ಚುಲಿ ನೆನ್ನೆ ಬೆಳಗ್ಗೆನೂ ಬರೋ ಮಾತಿತ್ತು. ಅವರು ಆಂಟಿ ಎಕ್ಸ್ಪೈರ್ ಆಗಿದೆ, ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಅವ್ರು ಬರಲಿಲ್ಲ ಅವರು. ಖಂಡಿತ ಖಂಡಿತ ಬರ್ತಾರೆ ಸರ್, ಖಂಡಿತ. ಇವಾಗ ಆನಂದ್ ಆಡಿಯೋದಲ್ಲೂ ಒಂದು ವಿಡಿಯೋ ಮಾಡಿದ್ದಾರೆ, ಅದರಲ್ಲೂ ಇದ್ದಾರೆ ತಿಲಕ್ ಸರ್. ಸರ್, ನಾವು ಆ್ಯಕ್ಚುಲಿ ಒಂದು 60 ಸ್ಕ್ರೀನ್ಸ್ ಮಾತ್ರ ಅನ್ಕೊತಾ ಇದ್ದೀವಿ ಸತಿ.
ನಾಲ್ಕೈದು ಸಿನಿಮಾ ಇದೆ ರೀ ಆಲ್ರೆಡಿ.
ಹಾಂ, ಹೌದು.
ಯಾಕಂದ್ರೆ ನಿಮ್ಗೆ ಬಂದಾಗ ಥಿಯೇಟರ್ ಸಮಸ್ಯೆ ಈಗ ಓಕೆ, ರಿಲೀಸ್ ಟೈಮಿಗೆ ನಿಮ್ಗೆ ದೊಡ್ಡ ಸಿನಿಮಾಗಳ ಏನಾಗುತ್ತೆ? ಹಾಗಾಗಿ ನೀವು ಎ ಸೆಂಟ್ರಾ ಅಥವಾ ಬಿ ಸೆಂಟ್ರಾ ಆಲೋಚನೆ ಮಾಡಿದ್ರೆ?
ಇಲ್ಲ, ನಾವು ಮೇಜರಾಗಿ ಮಲ್ಟಿಪ್ಲೆಕ್ಸ್ನೇ ಟಾರ್ಗೆಟ್ ಮಾಡ್ತಾ ಇದ್ವಿ. ನಾವು ಸಿಂಗಲ್ ಸ್ಕ್ರೀನ್ಗಿಂತ ಮಲ್ಟಿಪ್ಲೆಕ್ಸ್ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮದು ಡಿಜಿಟಲ್ ಮೇಲೆ ಇರೋದ್ರಿಂದ ಡಿಜಿಟಲ್ ಆಡಿಯನ್ಸೇ ಜಾಸ್ತಿ ಮಲ್ಟಿಪ್ಲೆಕ್ಸಿಗೆ ಬರೋ ಕಾನ್ಸೆಪ್ಟ್ ಇರುತ್ತೆ ಅನ್ನೋ ಥರ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇದ್ದೀವಿ. ಖಂಡಿತ ಇವರೇ ಬರ್ತಾರೆ ಅನ್ನೋದೇನು ಜಡ್ಜ್ಮೆಂಟ್ ಇಲ್ಲ. ಈ ಚಿತ್ರಕ್ಕೆ ಇನ್ನೊಂದು ಬ್ಯಾಕ್ ಬೋನ್ ಅಂದರೆ ಡೈರೆಕ್ಷನ್ ಟೀಮ್ಗೆ ಗಿರೀಶ್ ಬಿಜ್ಜಲ್. ಇವರು ನನಗೆ ಪ್ರೀವಿಯಸ್ ಸಿನಿಮಾಯಿಂದನೂ ಡೈರೆಕ್ಷನ್ ಟೀಮ್ನಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಪ್ರೀವಿಯಸ್ ಸಿನಿಮಾ ಭಾವಚಿತ್ರ, ಅದು ಈಗ ಜಿಯೋ ಹಾಟ್ಸ್ಟಾರಲ್ಲಿದೆ. ಅದಕ್ಕೇನು ಪ್ರೀತಿ ಪ್ರೋತ್ಸಾಹ ಕೊಟ್ರಿ, ಅದೇ ರೀತಿ ಇದಕ್ಕೂ ಕೊಡ್ತೀರಾ ಅಂತ ಕೇಳ್ಕೊತೀನಿ. ನಮಗೆ ಚಿತ್ರಕ್ಕೆ ಸಂಕಲನ ಮಾಡಿರೋದು ರತೀಶ್ ಕುಮಾರ್ ಅವರು, ನನ್ನ ಬ್ರದರ್ ಅವರು. ಪ್ರೀವಿಯಸ್ ಸಿನಿಮಾಗೂ ಕೆಲಸ ಮಾಡಿದ್ರು ಅವರು. ಸಿನಿಮಾ ಬಗ್ಗೆ ಏನು ಹೇಳ್ತೀಯಾ? ಓಕೆ, ಆ ಬ್ಯಾನರ್ ಅವ್ರ ಹೆಸರಲ್ಲೇ ಇದೆ ಸರ್. ಸೊ ಹಾಂ, ಇನ್ನೊಬ್ರು ಯುವ ಕಿಶೋರು ಆರ್ಟಿಸ್ಟ್ ಇವರು. ಇವರು ಸಾಕಷ್ಟು ಕನ್ನಡ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಇವರು ಹೈದರಾಬಾದಲ್ಲಿ ಚಿರಂಜೀವಿ ಅವರು, ರಜನಿಕಾಂತ್ ಅವರು ಯಾರ ಹತ್ರ ಟ್ರೈನ್ ಆಗಿದ್ರು ಅವ್ರ ಹತ್ರನೇ ಟ್ರೈನ್ ಆಗಿ ಬಂದಿದ್ದಾರೆ. ಆ್ಯಕ್ಟಿಂಗ್ ಅಂದರೆ ತುಂಬ ಪ್ಯಾಷನ್ ಅವರು.
ಅವರು ಈ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ರೋಲ್ ಮಾಡಿದ್ದಾರೆ. ಅದೊಂದು ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು. ಅದ್ರ ಬಗ್ಗೆ ಅವರೇ ಹೇಳ್ತಾರೆ.